ಲಗ್ನದ ಬಂಧನ ಈಗ ಡ್ಯೂಟಿ ಹಾಕ್ಯಾರ ಹೋತಲ್ಲಿ ಲಗ್ನ ಹೋತ.
बोलो भारत माता की, भारत माता की।
ಯಾರು ಮಾತು?
ಮಾತಾ ಕಿ.
ಆತ್ಮೀಯರೇ, ಇಂದು ನಾವು ಇಲ್ಲಿ ಎಲ್ಲರೂ ಸೇರಿಕೊಂಡಿರ್ತಕ್ಕಂಥ ವಿಷಯ ಆದಮ್ ಹಸನ್ ಸಾಬ್ ಬಿಜ್ಲಿಯವರು ಈಗಾಗಲೇ ಸೈನಿಕ ವೃತ್ತಿಯಲ್ಲಿ ಅಂದರೆ indian army ಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು ಈಗಾಗಲೇ 6 ವರ್ಷಗಳು ಗತಿಸಿವೆ. ಅನಿವಾರ್ಯ ಕಾರಣಗಳಿಂದ ಇಂದು ಅವರ ಮನೆಯಲ್ಲಿ ಮದುವೆಯ ಸಮಾರಂಭ ಇರುವುದರಿಂದ ರಜೆಯ ಮೇಲೆ ಅಗರಖೇಡ ಗ್ರಾಮಕ್ಕೆ ಅಂದರೆ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮಕ್ಕೆ ಅವರು ಆಗಮಿಸಿದರು. ಆದರೆ ಇವತ್ತಿನ ದೇಶದ ಪರಿಸ್ಥಿತಿ ಯುದ್ಧ ಘೋಷಣೆಯಾಗಿದೆ.
ಇನ್ನು ಇವರದ್ದು ಜಸ್ಟ್ ನಾವಿಲ್ಲಿ ವೀಕ್ಷಕರೇ ನಿಮಗೆ ತಿಳಿಸ್ಬೇಕು ಅಂದ್ರೆ ಇವರ ಮದುವೆಯಾಗಿ ಕೇವಲ 3 ದಿನಗಳು ಮಾತ್ರ ಗತಿಸಿವೆ. ಆದರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ಈತ ಕಡೆ ತಾಯಿ ತಂದೆ ಮತ್ತು ಹೊಸದಾಗಿ ಆಗಮಿಸಿದ ಧರ್ಮ ಪತ್ನಿಯನ್ನು ಬಿಟ್ಟು ದೇಶ ಸೇವೆಗೋಸ್ಕರ ತಮ್ಮ ಜೀವನವೇ ಮುಡುಪಾಗಿಟ್ಟಿರ್ತಕ್ಕಂಥವರು ಆದಮ್ ಅವರು. ಅವರಿಗೆ ಈಗಾಗಲೇ ಅವರ ಒಂದು ಉನ್ನತ ಅಧಿಕಾರಿ ಅಂದರೆ ಕಮಾಂಡರ್ ಅಂತಕ್ಕಂಥದ್ದು ವಾಪಸ್ ನೀನು ರಜೆಯನ್ನು ಮೊಟಕುಗೊಳಿಸಿ ನಮ್ಮ ಒಂದು ಟೀಮಿಗೆ ಬಟಾಲಿಯನ್ನಕ್ಕೆ ಬಂದು ಸೇರಬೇಕು ಅನ್ನುವಂಥ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಕಾರಣ ಏನು ಅಂತಂದರೆ ಇವತ್ತು ಯುದ್ಧ ಒಂದು ಪಾಕಿಸ್ತಾನ ಮತ್ತು ಇಂಡಿಯಾದ ಮಧ್ಯದಲ್ಲಿ, ಅಂದರೆ ಪಾಕಿಸ್ತಾನ ಮತ್ತು ಭಾರತೀಯ ಮಧ್ಯದಲ್ಲಿ ಒಂದು ಯುದ್ಧ ಅನ್ನುವಂಥದ್ದು ಘೋಷಣೆಯಾಗಿದ್ದು ತಮ್ಮೆಲ್ಲರಿಗೆ ಗೊತ್ತು. ಇದು ಯುದ್ಧ ಏತಕ್ಕಾಗಿ ಜರುಗಿತು ಅನ್ನುವಂಥದ್ದು ಆ ವಿಷಯವು ಇಲ್ಲಿ ನಾವು ಪ್ರಸ್ತಾವನೆ ಬೇಡ, ಯಾಕೆಂದರೆ ಸಮಸ್ತ ವೀಕ್ಷಕರಿಗೆಲ್ಲ ಗೊತ್ತಿದೆ. ಬಟ್ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಇಂಡಿ ತಾಲೂಕಿನಲ್ಲಿ ಬರ್ತಕ್ಕಂಥ ಅಗರಖೇಡ ಗ್ರಾಮದಿಂದ ಆದಮ್ ಬಿಜಲಿ ಅವರು, ವೀಕ್ಷಕರೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವರದು ಜಸ್ಟ್ ಇದೇ ತಾನೇ 3 ದಿವಸಗಳಾಗಿವೆ ಮದುವೆ ಅನ್ನುವಂಥದ್ದು ಮುಗಿದು. ಇಂಥ ಒಂದು ಸಂದರ್ಭದಲ್ಲಿ ಅವರ ತಾಯಿ ತಂದೆ ಧರ್ಮಪತ್ನಿ ಬಂಧು ಬಳಗದವರ ಎಲ್ಲರನ್ನ ಬಿಟ್ಟು ದೇಶ ಸೇವೆ ನನಗೆ ಮುಖ್ಯವಾಗಿರ್ತಕ್ಕಂಥದ್ದು ಅನ್ನುವಂಥ ಒಂದು ಉದ್ದೇಶವನ್ನಿಟ್ಕೊಂಡು ಇವತ್ತು ಮತ್ತೆ ಪುನಃ ಅಗರಖೇಡದಿಂದ ತಮ್ಮ ಬಟಾಲಿಯನ್ನಿಗೆ ಒಂದು ಮರಳುತ್ತಾ ಇದ್ದಾರೆ, ಅವರು ಹೋಗ್ತಾ ಇದ್ದಾರೆ.
ನೀವು ಜರ ವೈಡ್ ಏನಂದ್ರಲ್ಲ ಅಣ್ಣ.
ಅದಕ್ಕೋಸ್ಕರವಾಗಿ ಅಗರಖೇಡದ ಸಮಸ್ತ ಎಲ್ಲ ಒಂದು ಬಾಂಧವರು ಸೇರಿಕೊಂಡು ಅವರಿವರೆನ್ನದೇ ಸಮಸ್ತ ಬಾಂಧವರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ವೀಕ್ಷಕರೇ, ಅವರನ್ನು ಬೀಳ್ಕೊಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀಯುತ ಸಂಜೀವ್ ಕುಮಾರ್ ಐಹೊಳೆ ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರು ಈ ಒಂದು ವಿಷಯವನ್ನು ಕುರಿತು ತಮ್ಮ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಸಂಜೀವ್ ಸರ್ ನಮಸ್ಕಾರ.
ನಮಸ್ಕಾರ.
ತಾವು ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಯಾಕೆಂದರೆ ಈ ಕಡೆ ಅವ್ರದ್ದು ಜಸ್ಟ್ ಇನ್ನು ಈಗ ಮದುವೆಯಾಗಿ 3 ದಿನಗಳ ಗತಿಸಿದವು, ಈತ ಕಡೆ ನೋಡಿದ್ರೆ ದೇಶದ ಸೇವೆ ಅನ್ನುವಂಥದ್ದು ಕಾಣ್ತಾ ಇದೆ. ಆದರೂ ಸಹಿತವಾಗಿ ಅವರು ಅವರ ಕಮಾಂಡರ್ ಒಂದು ಆಜ್ಞೆಯನ್ನು ಮೀರದೆ ಬಟಾಲಿಯನ್ನು ತೆರಳುತ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಒಂದು ವಿಚಾರಧಾರೆಗಳನ್ನು ಏನು ಹಂಚ್ಕೊಳ್ತೀರಿ ಇವಾಗ?
ಇವತ್ತು ಬಹಳ ಸುಧರ್ಮ ಸಂದರ್ಭ ಇದು. ಯಾಕಂದ್ರೆ ನಮ್ಮ ದೇಶದ ತುರ್ತು ಪರಿಸ್ಥಿತಿಯಲ್ಲಿ ಈ ದೇಶ ಮತ್ತು ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಘೋಷಣೆ ಆದಮೇಲೆ, ಯಾಕಂದ್ರೆ ನಮ್ಗಿಂತ ಅವ್ರ ಯೋಧರಿಗೆ ಬಹಳ ಹೆಮ್ಮೆ ಇರ್ತದೆ. ಯಾಕಂದ್ರೆ ನಮ್ಮ ಊರಿಂದ, ನಮ್ಮ ಅಗರ್ಖೇಡಿಂದ ನಮ್ಮ ಯೋಧನಿಗೆ ನಾವು ಕಳಿಸುವ ಒಂದು ಸಂದರ್ಭ ನಮ್ಮ ಊರಿಂದ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂದ್ರೆ ನಾವು ಹೇಳೋದು ಕೇಳೋದು ಕೇಳಿದ್ದೀವಿ, ಯಾಕಂದ್ರೆ ನಾವು ಫಿಲ್ಮ್ದಲ್ಲಿ ನೋಡಿದ್ದೀವಿ. ಯಾಕಂದ್ರೆ ನಮ್ಮ ಊರಲ್ಲೇ ಈ ಸದ್ಯ ಇವರು 3 ದಿನ ಆಗಿದೆ ಲಗ್ನ ಆಗಿ, ಈಗ ಸಡನ್ನಾಗಿ ಅವರು ಕಮಾಂಡರ್ ಫೋನ್ ಮಾಡಿದ ಕೂಡಲೇ ನಿಮ್ಮ ರಜಾನ ಮೊಟಕುಗೊಳಿಸಿದ್ದೀವಿ, ನೀವು ಬಂದು ಡ್ಯೂಟಿಗೆ ಹಾಜರಾಗಬೇಕು ಅಂತ ಅಂದ್ಕೊಳ್ಳಿ ಅವರೆಲ್ಲನೂ ತೊರೆದು ಇವತ್ತು ನಾಳೆ ಬೆಳಗ್ಗೆನೇ ಅವರು ಹೋಗ್ತಾ ಇದ್ದಾರೆ. ನಮಗೆಲ್ಲರಿಗೆ ಅವರಿಗೆ ಯುದ್ಧ ಕಳಿಸಲಕ್ಕೆ ನಾವು ಹೋದಂಗೆ ಯುದ್ಧ ಮಾಡ್ದಂಗೆ ಅದು ಪರಿಸ್ಥಿತಿ ಈಗ. ಯಾಕಂದ್ರೆ ನಮ್ಮ ಊರಿಂದ ಅವ್ರಿಗೆ ಕಳಿಸ್ತಾ ಇದ್ದಾರೆ. ದಯವಿಟ್ಟು ಈ ಸಂದರ್ಭದಲ್ಲಿ ನಾವು ಒಂದು ಮಾತು ಹೇಳೋಕೆ ಏನು ಇಷ್ಟಪಡ್ತೀನಪ್ಪ ಅಂದರೆ, ಅವ್ರ ಫ್ಯಾಮಿಲಿ ಆಗಿರ್ಬೋದು, ಅವ್ರ ಸಂಬಂಧಿಕರಾಗಿರ್ಬೋದು, ನಾವೆಲ್ಲರೂ ಅವ್ರ ಜೊತೆಯಲ್ಲಿ ಇರ್ತೀವಿ ಖಂಡಿತ. ನೀವೇನಿದ್ರು ಹೋರಿ ಯುದ್ಧ ಮಾಡ್ರಿ, ಎಷ್ಟೊತ್ತಿದ್ರೆ ಗೆಲುವು ಇದು ನಿಶ್ಚಿತದ, ನೀವು ಸುರಕ್ಷಿತವಾಗಿ ಬರ್ತಿರ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ಆಂಜನೇಯ ಮುಖಾಂತರ, ನಮ್ಮ ಆಂಜನೇಯ ನಾವು ವಿಜಯಶಾಲಿಯಾಗಿ ಬಂದು ನಾವೆಲ್ಲರೂ ಅಭಿಷೇಕ ಮಾಡ್ತೀವಲ್ಲ, ವಿಜಯಶಾಲಿಯಾಗಿ ಬರ್ಲಿ ಅಂತ ಹೇಳಿ ನಾಳೆ ಶನಿವಾರ ದಿನ ಒಂದು ಅಭಿಷೇಕ ಇಟ್ಕೊಂಡು ನಮ್ಮ ಊರಿಂದ ಹಸನ್ ಏನು ಹೆಸರೇನು ಆದಮ್ ಹಸನ್ ಬಿಜ್ಲಿ ಅವರು ಏನು ನಾಳೆ ಬೆಳಗ್ಗೆ ಹೋಗ್ತಾರ, ಖಂಡಿತ ವಿಜಯ ಪತಾಕೆ ಹಾರಿಸಿ ನಮ್ಮೂರಿಗೆ ಮರಳಿ ಬರ್ತಾರಂತ ಈ ಸಂದರ್ಭದಲ್ಲಿ ಹೇಳಿ ನಮಗೆಲ್ಲ ಬಹಳ ಸಂತೋಷದ. ಯಾಕಂದ್ರೆ ಈ ಯುದ್ಧದ ಸಂದರ್ಭದಲ್ಲಿ ನಮ್ಮ ಊರಿಂದ ಒಬ್ಬ ಯೋಧ ಹೋಗಿ ಯುದ್ಧ ಮಾಡ್ತಾನಪ್ಪ ಅಂತಂದ್ರೆ ನಾವೆಲ್ಲರೂ, ಯಾಕಂದ್ರೆ ಇಡೀ ದೇಶದೊಳಗೆ ನಮ್ಮ ಅಗರ್ಖೇಡಿಂದನೂ ಒಬ್ಬರು ಅದರ ಪಾಲಿ ಯೋಧರು ಅಂತ ನಾವು ಹೇಳಕ್ಕೆ ಭಾಳ ಹೆಮ್ಮೆ ಪಡ್ತೇವೆ ಈ ಸಂದರ್ಭದಲ್ಲಿ ಹೇಳಿ ಕರೆಸಿ ಮಾತಾಡೋಕೆ ಅವಕಾಶ ಮಾಡ್ಕೊಂತ ಇನ್ನೊಮ್ಮೆ ಎಲ್ಲರಿಗೂ ಒಂದೇ ನನ್ನೊಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಎಸ್, ಇಲ್ಲಿವರೆಗೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸಂಜೀವ್ ಕುಮಾರ್ ಐಹೊಳೆ ಅವರು ನಮ್ಮ ಗ್ರಾಮಕ್ಕೆ ಒಂದು ಹೆಮ್ಮೆಯ ವಿಷಯ.
ಹಲೋ ಸರಿಯಪ್ಪ, ಇಲ್ಲಿ
ಅವರು ಯುದ್ಧಕ್ಕೆ ತೆರಳಲಿ ಅವರ ಮನೆ ಕಡೆ ಏನಾದರೂ ಸಮಸ್ಯೆಗಳು ಬಂದರೆ ಅಥವಾ ಅವರ ಮನೆಗೆ ಏನಾದರೂ ತೊಂದರೆಗಳಾದರೆ ನಾವು ಇಡೀ ಗ್ರಾಮಸ್ಥರೆಲ್ಲರೂ ನಿಂತ್ಕೊಂಡು ಅವರಿಗೆ ಮನೆತನಕ್ಕೆ ಯಾವುದೇ ತೊಂದರೆಗಳನ್ನು ಬಾರದ ಹಾಗೆ ನೋಡ್ಕೊಳ್ತೀವಿ. ನೀನು ಮನೆಯ ಕಡೆ ಅಥವಾ ಊರಿನ ಕಡೆ ಯಾವುದೇ ಚಿಂತೆ ಮಾಡದೆ ದೇಶದ ರಕ್ಷಣೆಗಾಗಿ ಹೋರಾಡು ಅನ್ನುವಂತಹ ಒಂದು ಸಂದೇಶವನ್ನು ತಿಳಿಸಿದ್ದಾರೆ. ಜೊತೆಗೆ ಈ ಯುದ್ಧದಲ್ಲಿ ಭಾರತೀಯ ಸೇನೆ ಒಂದು ಜಯವನ್ನು ಲಭಿಸಲಿ ಅಂತ ನಾವು ಆಂಜನೇಯಗೆ ನಾಳೆ ಶನಿವಾರ ದಿವಸ ಒಂದು ಅಭಿಷೇಕ ಅನ್ನುವಂಥದ್ದು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಒಂದು ಭಾರತೀಯ ಸೇನೆ ಇದರಲ್ಲಿ ಖಂಡಿತವಾಗಿಯೂ ಜಯ ಅನ್ನುವಂಥದ್ದು ಪಡೆದುಕೊಳ್ಳುತ್ತೆ ಅನ್ನುವಂಥ ಆಶಾಭಾವನೆ ನಮ್ಮ ಜಿಲ್ಲಾ ಪಂಚಾಯತಿಯವರು ಅದನ್ನು ಹಂಚಿಕೊಂಡಿದ್ದರು.
ಈಗ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಈಗ ಅವರು ಯುದ್ಧ ಘೋಷಣೆ ಆದ್ಮೇಲೆ ಸಂದರ್ಭ ಏನು ಬಂದಿದೆಪ್ಪ ಅಂದ್ರೆ, ಈಗ ಅವ್ರಿಗೆ ಪೆಟ್ರೋಲ್ ಡೀಸೆಲ್ ಸಿಗ್ತಾ ಇಲ್ಲ ಪಾಕಿಸ್ತಾನದವ್ರಿಗೆ. ಯಾಕಂದ್ರೆ ಅವ್ರಿಗೆ ಓಡಾಡಕ್ಕೆ ಒಟ್ಟ ಪೆಟ್ರೋಲ್ ಡೀಸೆಲ್ ಒಟ್ಟ ಯಾವ ಕಂಟ್ರಿ ಅವರು ಬಿ ಅರಬ್ ಕಂಟ್ರಿ ಅವ್ರು ಯಾರೋ ಒಬ್ಬರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಖಂಡಿತ 4-5 ದಿನದಾಗ ಯುದ್ಧ ಮುಗಿತ ಆ ಸಂದರ್ಭದಲ್ಲಿ ಹೇಳಕ್ ಬಹಳ ಸಂತೋಷ ಪಡೋ ವಿಷಯ ಇದೆ.
ಎಸ್ ವೀಕ್ಷಕರೇ, ಇದೇ ತಿಳಿಸಿದರು. ಅವರು ಒಂದು ರೀತಿಯಿಂದ ದಾಳಿ ಮಾಡಿದರು. ನಮ್ಮ ಒಂದು ಇಂಡಿಯಾ army ಯ ಒಂದು ಬೇಡಿಕೆ ಏನಿದೆ ಅಂತಂದರೆ, ಕೇವಲ ಪಾಕಿಸ್ತಾನದವರು ಎಲ್ಲರೂ ದುಷ್ಟರಲ್ಲ, ಎಲ್ಲರೂ ಉಗ್ರರಲ್ಲ, ಬಟ್ ಆ ಉಗ್ರರೇನದಾರಲ್ಲ ಆ ಉಗ್ರರನ್ನು ನೀವು ಕೊಟ್ಟು ಬಿಡ್ರಿ ಅನ್ನುವಂಥದ್ದು ಒಂದೇ ಬೇಡಿಕೆ ನಮ್ಮ ಭಾರತೀಯರದು. ಅದಕ್ಕೆ ಈ ಒಂದು ಕಡೆ ಮಾತನ್ನ ಹೇಳ್ತಿದ್ದಾರೆ. ಏನು ಅಂತಂದರೆ, ಎಲ್ಲ ಉಗ್ರವಾದಿಗಳು ಯಾರು ಅಂತಂದರೆ ಮುಸಲ್ಮಾನರು. ಬಟ್ ಎಲ್ಲ ಮುಸಲ್ಮಾನರು ಯುದ್ಧ ಉಗ್ರವಾದಿಗಳಲ್ಲ, ಅದು ಬಹಳ ನೆನಪಿನಲ್ಲಿ ಇಟ್ಕೋಬೇಕು ವೀಕ್ಷಕರೇ. ನಾವು ಏನು ಅಂತಂದರೆ ಉಗ್ರವಾದಿಗಳು ಇರ್ತಕ್ಕಂಥವ್ರು ಎಲ್ಲ ಮೊಹಮ್ಮಡನ್ಸ್ರೇ, ಮುಸ್ಲಿಮ್ರೇ. ಬಟ್ ಎಲ್ಲ ಮುಸ್ಲಿಮರೇ ಇಂಡಿಯಾದಲ್ಲಿ ಇದಾರಲ್ಲ, ಅವರೆಲ್ಲರೂ ಉಗ್ರವಾದಿಗಳ ಅಲ್ಲ. ಆದರೆ ಉಗ್ರವಾದಿಗಳು ಇರ್ತಕ್ಕಂಥವ್ರು ಸ್ವಲ್ಪ ಜನರು ಮಾತ್ರ. ಬಟ್ ಆ ಉಗ್ರವಾದಿಗಳೇನದಾರಲ್ಲ ಅವರನ್ನ ಬಿಟ್ಕೊಡ್ರಿ. ನಮ್ಮ ಉಳಿದಿದ್ದ ಮುಸ್ಲಿಮರು ನಮ್ಮ ಭಾರತ ದೇಶದಲ್ಲಿ ಇದ್ದಾರೆ. ಇವತ್ತು ಈ ಮಗು ಆದರೂ ನಮ್ಮ ಮುಸ್ಲಿಂ ಪಂಗಡಕ್ಕೆ ಸೇರಿರ್ತಕ್ಕಂಥದ್ದು, ದೇಶ ಸೇವೆಗಾಗಿಯೇ ಇವನು ಹೋಗ್ತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ಇಂಡಿಯಾದಲ್ಲಿ ಇರ್ತಕ್ಕಂಥ ಎಲ್ಲ ಮುಸ್ಲಿಮರು ಉಗ್ರವಾದಿಗಳಲ್ಲ, ಅದು ಭಾಳ ನೆನಪಿನಾಗ ಇಟ್ಕೋಬೇಕು. ದೇಶ ಸೇವೆಗಾಗಿಯೇ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡತಕ್ಕಂಥ ಎಷ್ಟೋ ಮುಸ್ಲಿಮರು ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಅವರು ನಾವು ಕೈ ಜೋಡಿಸ್ಕೊಂಡು ಇವತ್ತು ಯುದ್ಧವನ್ನು ಮಾಡ್ತಾ ಇದ್ದೀವಿ. ಈ ಯುದ್ಧದಲ್ಲಿ ಇಂಡಿಯಾ ಅನ್ನುವಂಥದ್ದು ಎಷ್ಟೊತ್ತಿದ್ರು ವಿನ್ ಆಗುತ್ತೆ ಅನ್ನುವಂತಹ ಭರವಸೆ ನಮ್ಮೆಲ್ಲರಿಗಿದೆ. ಆ ಉದ್ದೇಶವನ್ನು ಕುರಿತು ನಮ್ಮ ಮಾಜಿ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾದ ಅಣ್ಣಾರಾಯ್ ಬಿದರ್ಕೋಟಿಯವರು ತಮ್ಮ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಸರ್, ತಾವೇನು ಹೇಳ್ತಾರೆ ಈ ಸಂದರ್ಭದಲ್ಲಿ?
ಜೈ ಭಾರತ್ ಮಾತಾಕಿ, ಜೈ ಭಾರತ್ ಮಾತಾಕಿ. ಇವತ್ತಿನ ದಿವಸ ನಮ್ಮ ಅಗರಖೇಡ ಗ್ರಾಮದಿಂದ ಒಬ್ಬ ವೀರ ಯುದ್ಧಕ್ಕೆ ಹೋಗ್ತಾನಂದ್ರೆ ಅದು ಭಾಳ ದೊಡ್ಡ ಸಂತೋಷ ಇವತ್ತು. ಯಾಕಂದ್ರೆ ಇಂಥ ಟೈಮ್ದಾಗ ಅವನು ಮದುವೆಯಾಗೆ 3 ದಿವಸ ಇತ್ತು. ಇವತ್ತು ಬಿಜಲಿಯವರ ಮದುವೆಯಾಗೆ 3 ದಿವಸ ಇತ್ತು. ಇಂಥ ಟೈಮ್ದಾಗ ಹೋಗ್ಬೇಕು. ಯಾಕಂದ್ರೆ ಅದೇನು ಹೇಳಿಲ್ಲ, ನಮ್ಮ ಊರಿಗೆ ಇದು ಗೌರವನೇ. ಯಾಕಂದ್ರೆ ಇವತ್ತು ಲಕ್ಷಣ ನೋಡಿದೆವು, ಅಲ್ಲಿ ಒಬ್ಬ ಐರ್ ಸಂಘ ತಂದು ಇವತ್ತು ಹೋದರು, ಅವರಿಗೆಲ್ಲ ಬೀಳ್ಕೊಡೋ ಸಮಾರಂಭ ಮಾಡಿದ್ರು. ಆ ಯುದ್ಧನ ಯಾಕೆ ನಾವು ಬೀಳ್ಕೊಡೋ ಸಮಾರಂಭ ಮಾಡ್ತಂದ್ರೆ ಆ ಯುದ್ಧ ಗೆದ್ದು ಬರಲಿ ತಂದು ಮಾಡ್ತೇವೆ ಸದ ನಾವು. ಆ ಯುದ್ಧ ನಾವು ಗೆದ್ದು ಬರಲಿ ತಂದು ಇವತ್ತು ಈ ಬಿಜಲಿಯವರು ಈಗ ನಮ್ಮ ದೇಶ ಸೇವೆ ಮಾಡೋಕ್ಕೆ ಹೊಂಟಿದಾರೆ, ಅವರು ಸೇವೆ ಮಾಡ್ತಾರಂದರೆ ನಾವು ಇಲ್ಲಿ ಸುರಕ್ಷಿತ ಇದ್ದೀವಿ ಮೊದಲ. ಯಾಕಂದ್ರೆ ಒಂದು ಮಿಲ್ಟ್ರಿ, ಒಂದು ರೈತ ನಮ್ಮ ದೇಶ ಮೊದಲ ಸರಿಯಾಗಿರಬೇಕು. ಯಾಕಂದ್ರೆ ಅವರು ನಮ್ಮನ್ನು ಕೈಯಲ್ಲಿ ಕೌಲು ಮಾಡೋರವರೇ ಪ್ರತಿಯೊಬ್ಬರು. ಇಲ್ಲಿ ನಾವು ಶ್ರೀಮಂತರು ನಾವು ಬಡವರು ಏನು ಸಂಬಂಧ ಇಲ್ಲ, ಪ್ರತಿಯೊಬ್ಬರು ಕೌಲುಗಾರ ಯಾರಂದ್ರೆ ನಮ್ಮ ಮಿಲ್ಟ್ರಿ ಸೈನಿಕರು, ಅವರು ನಮ್ಮ ಮಕ್ಕಳು ಮತ್ತು ನಮ್ಮ ಅಣ್ಣ ತಮ್ಮಂದಿರು. ಇವತ್ತಿನ ದಿವಸ ಅವ್ರ ಮೇಲಿನ ಆದೇಶ ಪ್ರಕಾರ 2-3 ದಿವಸನಾಗ ಅವ್ರು ಹೋಗೋ ಪ್ರಸಂಗ ಬತ್ತು, ನಮಗೇನು ಹಳಾಳಿಲ್ಲ, ಅವ್ರ ತಾಯಿ ತಂದೆ ಹಳಾಳಿ ಮಾಡೋ ಕಾರಣ ಇಲ್ಲ. ಇಂಥ ಮಗನ ಹಿಡಿದು ಈ ಪುಣ್ಯನೇ. ಯುದ್ಧದಾಗ ನನ್ನ ಮಗನು ಒಬ್ಬ ಯುದ್ಧ ಮಾಡ್ತಾನಪ್ಪ ಅಂದ್ರೆ ಅಸನ ನಿನಗೂ ಒಂದು ಪುಣ್ಯನೇ ಇದು. ಯಾಕಂದ್ರೆ ದೊಡ್ಡ ಕೆಲಸ ಇದು. ಯಾಕಂದ್ರೆ ಇವತ್ತಿನ ದಿವಸ ನಮ್ಮ ಊರಿಗೆ ಹೆಮ್ಮೆಯ ಕೆಲಸ. ಇವತ್ತು ನಮ್ಮ ಊರ ಒಬ್ಬ ಒಂದು ಪಿಸ್ತು ಒಂದು ಬಂದೂಕು ಹಿಡ್ಕೊಂಡು ಯುದ್ಧ ಮಾಡ್ತಾನಪ್ಪ ಅಂದ್ರೆ ಇದರೆಲ್ಲರೂ ನಾವು ಗೌರವ ಪಡಬೇಕು. ಯಾಕೆ ಆ ಪರಿಸ್ಥಿತಿ ಅದ. ಇದೇನು ಪಾಕಿಸ್ತಾನ ವಿದ್ಯೆ ಅನ್ನೋದು ಅದು ಏನೋ ಒಂದು ದುಶ್ಮನಿಗಳು ಅವರು ಮಾಡಬಾರ್ದಾಗಿತ್ತು. ಯಾಕಂದ್ರೆ ಎಲ್ಲ ಮುಸ್ಲಿಮರು ಹಂಗಿರಲ್ಲ. ಪ್ರತಿಯೊಬ್ಬ ಸರ್ ಹೇಳ್ದಂಗೆ ಈಗ ಪ್ರತಿಯೊಬ್ಬರು ಕೆಡಕಿರ್ತಾರೆ. ಈಗ ಎಲ್ಲ ಕಡೆ ಕೆಡಕಿರೋರೆ ಇದ್ದಕ್ರೆ ಅವರನ್ನು ಒಪ್ಪಿಸ್ಬೇಕು, ಅವರು ಅವ್ರಿಗೆ ರಕ್ಷಣೆ ಕೊಡಬಾರ್ದು. ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳು ಕೆಟ್ಟ ಮಾಡ್ತಪ್ಪ ಅಂದ್ರೆ ನಾವು ರಕ್ಷಣೆ ಕೊಡಬಾರ್ದು. ಇವತ್ತು ಸಿಗರೇಟ್ ಸೇರ್ತಾರೆ, ನಾಳೆ ದಾರು ಕುಡಿತಾರೆ, ನಾಳೆ ನಮಗೆ ಹೊಡಿತಾರೆ. ಈಗ ಅವರು ಮಾಡೋದಕ್ಕೆ ಇಡೀ ದೇಶನೇ ಆಗ್ತದೆ. ಈ ಕೆಲವೊಂದು ನಾವು ನ್ಯೂಸಲ್ಲಿ ನೋಡ್ತೇವೆ, 4-5 ದಿವಸ ಇವತ್ತಿಗೆ ಕೆಲವೊಂದು ದೊಡ್ಡ ದೊಡ್ಡ ಸಿಟಿ ಕರೆಂಟ್ ಇಲ್ಲ, ಕತ್ಲೆ ಅದ. ಅವ್ರು ಬಾಳ್ಬೇಕು ಹಂಗೆ ಕರೆಂಟ್ ಇಲ್ಲ, ನೀರು ಬರಲ್ಲ, ಲೈಟ್ ಇಲ್ಲ, ಏನು ಎಲ್ಲ ಬಂದಾಗ್ಬಿಡ್ತದೆ. ಕರೆಂಟ್ ಇಲ್ಲ ಅಂದ್ರೆ ಎಲ್ಲನೂ ಬಂದಾಗ್ತದೆ. ಒಬ್ಬ ಮಾಡೋದಕ್ಕೆ ಎಲ್ಲರಿಗೂ ಇದು ಆಗ್ತದೆ. ಒಂದು ಬುಟ್ಟ್ಯಾಗ ಹಣ್ಣು ಇದ್ದಂಗೆ ಅದು. ಈಗ ಒಬ್ಬರು ನಾವು ಕೆಟ್ಟ ಮನ್ಯಾಗ ಹುಡ್ತಂದ್ರೆ ಕೆಟ್ಟ ಹಣ್ಣು ಇದ್ದಂಗೆ ಆ ಹಣ್ಣನ್ನು ನಮ್ಮ ದೇಶದ ಪಾಕಿಸ್ತಾನದವರು ಒಂದು ಎಚ್ಚರಿಕೆ ಕೊಡ್ತೀನಿ, ಅಂಥ ಹಣ್ಣು ಇಟ್ಕೋಬಾರ್ದು. ಇವತ್ತು ಯಾವಾಗಾದ್ರೂ ನಮಗೆ ಕೆಟ್ಟ ಬರದೇ ಅದು. ಅದಕ್ಕೆ ಎಲ್ಲರೂ ಹೇಳಿ ಇವತ್ತು ನಾವು ಯುದ್ಧಕ್ಕೆ ನಾವು ಅಗ್ರ ಕಡೆಯಿಂದ ಸನ್ಮಾನ ಮಾಡಿ ಕಳಿಸ್ತೇವೆ. ಈ ಯುದ್ಧನಾಗ ನಮ್ಮ ಐಹೊಳೆಯವರು ಹೇಳಿದ್ರು ಅದು ಗೆದ್ದೆ ತಂದು ಈ ಗೆದ್ದೆದು ಯಾವಾಗಲೂ ಕರೆಕ್ಟ್ ಅದ, ಗೆದ್ದು ಬರ್ತಾನೆ. ಅದ್ರಾಗ ನಮಗೊಂದು ಸಂತೋಷ ಪಡೋದಂದ್ರೆ ನಮ್ಮೂರ ಒಬ್ಬ ಯುದ್ಧ ಮಾಡ್ಲಿಕ್ಕೆ ಹೋದಳಪ್ಪ, ಇದು ದೊಡ್ಡ ಸಂತೋಷ. ಇದು ಅವ್ರ ತಾಯಿ ತಂದೆಗೆ ಮತ್ತು ಅವ್ರ ಸಮಾಜಕ್ಕೆ ಮತ್ತು ಇನ್ನೊಂದು ಊರಿಗೂ ಗೌರವ ತಂದು ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ.
ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ಅಣ್ಣಾರಾಯ್ ಬಿದರ್ಕೋಟಿಯವರು ಆ ಒಂದು ಉಗ್ರವಾದಿ ಅನ್ನುವಂಥದ್ದು ಒಂದು ಬುಟ್ಟಿಯಲ್ಲಿರುವಂಥ ಒಂದು ಕೆಟ್ಟ ಹಣ್ಣು, ಅದನ್ನು ಹೊರಗೆ ಹಾಕಿದ್ರೆ ಮಾತ್ರ ಉಳಿದೆಲ್ಲವೂ ಸಾಧ್ಯತೆ ಇದೆ ಅನ್ನುವಂಥ ತಮ್ಮ ಒಂದು ವಿಷಯವನ್ನು ತಿಳಿಸಿದರು. ವೀಕ್ಷಕರೇ, ನಾವೀಗ ಅವರ ತಂದೆಯವರಾದ ಹಸನ್ ಬಿಜ್ಲಿ ಅವರ ಕಡೆ ತೆರಳ್ತಾ ಇದ್ದೀವಿ. ಹಸನ್ ಬಿಜ್ಲಿ ಅವರು ಸಹ ನಮ್ಮೊಂದಿಗೆ ಇದ್ದಾರೆ. ತಮಗೆ ಕಾಣಿಸ್ತಾ ಇರಬಹುದು, ಇಲ್ಲಿ ಪೇಟ ಸುಟ್ಕೊಂಡಿದ್ದು, ಒಂದು ಕೆಂಪು ರುಂಬಲ್ ಸುಟ್ಕೊಂಡಿದ್ದಾರಲ್ಲ, ಆ ಆದಮ್ ಬಿಜ್ಲಿ ಅವರ ತಂದೆಯವರು. ಇವರು ಸಹ ಇವತ್ತು ನಮ್ಮೊಂದಿಗೆ ಇದ್ದಾರೆ. ಅವರು ಅಂತ ಒಂದು ಪುತ್ರನನ್ನ ಪಡಿಬೇಕು ಅಂತಂದ್ರೆ 7 ಜನ್ಮದ ಪುಣ್ಯ ಅಂತ. ಯಾಕೆಂದ್ರೆ ಭಾರತ ಮಾತೆಯ ಸೇವೆಗೆ ತನ್ನ ಒಂದು ಮಗನನ್ನ ಮದುವೆಯಾಗಿ 3 ದಿನಗಳಲ್ಲಿ ಅತಿ ಹುರುಪಿನಿಂದ ಕೊಟ್ಟು ಕಳಿಸ್ತಾ ಇದ್ದಾರೆ. ದೇಶ ಸೇವೆ ಅನ್ನುವಂಥದ್ದು ನನಗೂ ನಮ್ಮ ಮಗನಿಗೂ ಮುಖ್ಯವಾಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಹಸನ್ ಬಿಜ್ಲಿ ಅವರು ಇವತ್ತು ತಮ್ಮೆಲ್ಲರಿಗೂ ನಾವು ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಇವರೇ ಹಸನ್ ಬಿಜ್ಲಿ ಅಂತಕ್ಕಂಥವರು, ಇವರು ನಮ್ಮೊಂದಿಗಿದ್ದಾರೆ. ಅವರ ಸುಪುತ್ರರು ವೀಕ್ಷಕರೇ, ಇಲ್ಲಿ army ಡ್ರೆಸ್ ಅನ್ನು ಹಾಕೊಂಡಿರ್ತಕ್ಕಂಥದ್ದು ಅವರು ಸುಪುತ್ರರೇ. ಇವರ ಮದುವೆಯಾಗಿ 3 ದಿನಗಳಾಯಿತು. ಹಸನ್ ಬಿಜ್ಲಿ ಅವರು ಸಹಿತ ನಮ್ಮೊಂದಿಗಿದ್ದಾರೆ. ಅವರು ತಮ್ಮ ಒಂದು ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ವೀಕ್ಷಕರೇ, ಕೇಳೋಣ ಹಾಗಾದ್ರೆ. ಹಸನ್ ಬಿಜ್ಲಿ ಅವರೇ, ನಮಸ್ಕಾರ ರೀ.
ನಮಸ್ಕಾರ.
ಈಗಾಗಲೇ ತಮ್ಮ ಒಂದು ಚಿರಂಜೀವಿ army ಯಲ್ಲಿ ಸೇರಿರ್ತಕ್ಕಂಥದ್ದು ನಮ್ಮ ಅಗರಖೇಡ ಗ್ರಾಮಕ್ಕೆ ಬಹಳ ಒಂದು ತುಂಬಾ ಸಂತೋಷದ ವಿಷಯ. ಬಟ್ ಮದುವೆಯಾಗಿ ಇನ್ನೂ 3 ದಿನಗಳು ಮಾತ್ರ ಗತಿಸಿವೆ. ಈ ಸಂದರ್ಭದಲ್ಲಿ ದೇಶ ಸೇವೆಗೆ ನಿಮ್ಮ ಮಗನನ್ನ ನೀವು ವಾಪಸ್ಸಾಗಿ ಬಟಾಲಿಯನಕ್ಕೆ ಕೊಟ್ಟು ಕಳಿಸ್ತಾ ಇದ್ದೀರಿ, ಬಹಳ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ ತಮ್ಮ ಒಂದು ವಿಚಾರಗಳನ್ನು ಏನಾದರೂ ಹಂಚ್ಕೊಳ್ತೀರಾ ಇವತ್ತು ನಮ್ಮ ವೀಕ್ಷಕರಿಗೆ?
ಏನಿಲ್ರಿ, ಸಂತೋಷ ಕಳಿಸ್ತೇವ್ರಿ.
ಎಸ್ ಎಸ್ ವೀಕ್ಷಕರೇ, ಅವರು ತಿಳಿಸಿದರು ಸಂತೋಷವಾಗಿ ದೇಶ ಸೇವೆಗಾಗಿ ನನ್ನ ಮಗನನ್ನ ನಾವು ಇವತ್ತು ಕೊಟ್ಟು ಕಳಿಸ್ತಾ ಇದ್ದೀವಿ, ಇದಕ್ಕೆ ಎರಡು ಮಾತಿಲ್ಲ. ಈ ಮದುವೆ ಅನ್ನುವಂಥದ್ದು, ಮನೆ ಅನ್ನುವಂಥದ್ದು, ತಾಯಿ ತಂದೆ ಅನ್ನುವಂಥದ್ದು, ತದನಂತರ ಮೊದಲು ದೇಶ ಸೇವೆ ಮುಖ್ಯ ಅನ್ನುವಂಥದ್ದು ಹಸನ್ ಬಿಜ್ಲಿ ಅವರು ತಿಳಿಸಿದ್ದಾರೆ. ಅವರಿಗೂ ಅವರ ಮನೆತನಕ್ಕೆ ಆಂಜನೇಯ ಮತ್ತು ಆ ಭಗವಂತನು ಯಾವತ್ತು ಆ ಒಂದು ಆಯುಷ್ಯ ಅನ್ನುವಂಥದ್ದು ಕೊಟ್ಟು ಕಾಪಾಡಲಿ ಅಂತ ನಮ್ಮೆಲ್ಲ ಗ್ರಾಮಸ್ಥರ ಅಭಿಪ್ರಾಯವಾಗಿದೆ. ಈ ಯುದ್ಧದಲ್ಲಿ ಆದಮ್ ಬಿಜ್ಲಿ ಅವರು ಜಯಶಾಲಿಯಾಗಿ ಅಗರಖೇಡಕ್ಕೆ ವಾಪಸ್ ಆಗಲಿ ಅನ್ನುವಂಥ ಒಂದು ಹೆಮ್ಮರವಾದ ಆಸೆ ನಮ್ಮ ಸಮಸ್ತ ಗ್ರಾಮಸ್ಥರದು ಇದೆ. ಎಸ್, ಇವಾಗ ಎತ್ ಕಡೆ ಹೋಗ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥವ್ರು ಶಾಹಿದ್ ಮುಲ್ಲಾ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಸಹಿತವಾಗಿ ಈ ಸಂದರ್ಭದಲ್ಲಿ ನಾವು ಮಾತನಾಡಿಸೋಣ. ಈ ಒಂದು ವಿಷಯ ಕುರಿತು ಏನು ಹೇಳ್ತಾರೆ ಕೇಳೋಣ. ಶಾಹಿದ್ ಮುಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರೇ, ನಮಸ್ಕಾರ ತಮಗೆ.
ಅಕ್ಬರ್ ಖಾನ್.
ಅಕ್ಬರ್ ಖಾನೆಯವರೇ, ತಮಗೆ ಅನಂತ ನಮಸ್ಕಾರಗಳು. ಈ ಸಂದರ್ಭದಲ್ಲಿ ಇವದರಲ್ಲಿ ಭಾಗವಹಿಸ್ತಾ ಇದ್ದೀರಿ ನೀವು, ಯಾಕೆಂದ್ರೆ ನಿಮ್ಮ ಸಂಬಂಧಿಕರಾಗಿರಬಹುದು, ಅವರು ಯುದ್ಧಕ್ಕೆ ತೆರಳುತ್ತಾ ಇದ್ದಾರೆ.
ನಮಸ್ಕಾರ ಸರ್. ಕ್ಲಾಸ್ಮೇಟ್ ಇಬ್ರು.
ಎಸ್, ಇಬ್ಬರು ಕ್ಲಾಸ್ಮೇಟ್ರು ಮತ್ತು ಮಾವನ ಮಗ.
ಹಾಂ ರೀ,
ಎಸ್, ಮಾವನ ಮಗ ಅನ್ನುವಂಥದ್ದು. ವೀಕ್ಷಕರೇ ನೋಡಿ, ಸಂಬಂಧ ಅನ್ನುವಂಥದ್ದು ಹೆಂಗಿದೆ. ಎಸ್, ತಾವು ಏನಂತ ಹೇಳ್ತೀರಿ ಇವಾಗ?
ನಮಸ್ಕಾರ ಸರ್.
ಎಸ್, ನಮಸ್ಕಾರ.
ಇವತ್ತಿನ ದಿವಸ ಈ ಪಹಲ್ಗಾಮ್ದಲ್ಲಿ ನಡೆದಿರುವಂತಹ ಈ ಕ್ರೂರ ಹತ್ಯೆಯನ್ನು ಖಂಡಿಸಿ ಇವತ್ತಿನ ದಿವಸ ನಮ್ಮ ಮಾವನ ಮಗನಾಗಿರುವಂಥ ಆದಮ್ ಬಿಜ್ಲಿ ಅವರು ತಮ್ಮ ದೇಶ ಸೇವಕ್ಕೆ ವಾಪಸ್ ಆಗ್ತಾ ಇದ್ದಾರೆ. ಇವತ್ತಿನ ದಿವಸ ಆದಮ್ ಬಿಜ್ಲಿ ಅವರ ಲಗ್ನವಾಗಿ ಕೇವಲ 3 ದಿನಗಳ ಮಾತ್ರ ಕಳೆದಿವೆ.
ಅದಾದ ನಂತರ ನಮ್ಮ ದೇಶದ ಸೇನೆಯ ಆದೇಶದ ಮೇರೆಗೆ ಇವತ್ತಿನ ದಿವಸ ಅವರು ಮತ್ತೆ ಜಮ್ಮು ಕಾಶ್ಮೀರಕ್ಕೆ ತೆರಳ್ತಾ ಇದ್ದಾರೆ. ಇವತ್ತಿನ ದಿವಸ ಪಾಕಿಸ್ತಾನದವರು ಬಹಳ ಕೆಟ್ಟ ಬುದ್ಧಿಯನ್ನು ನಮ್ಮ ದೇಶದ ಮೇಲೆ ಮಾಡ್ತಾ ಇದ್ದಾರೆ. ಅವರಿಗೆ ಯಾವುದೇ ಕಾಲಕ್ಕಾಗಿ ಜಯ ಸಿಗಲಿಕ್ಕೆ ಸಾಧ್ಯವೂ ಇಲ್ಲ. ಯಾರು ಕೆಟ್ಟ ಮಾಡ್ತಾರೆ ಈ ಜಗತ್ತಿನೊಳಗೆ ಅವರು ಒಂದಿನ ಪಾಠ ಕಲೀಲೇಬೇಕಾಗೈತಿ. ನಾವೆಲ್ಲರೂ ಭಾರತ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಇದೆ ಇವತ್ತಿನ ದಿವಸ. ನಾವು ಮನಸ್ಸು ಮಾಡಿದ್ರೆ ಒಂದು ಸಲ ತಿರುಗಿ ನೋಡಿದ್ರೆ ಅವ್ರು ಉಳಿಯಂಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ತಿಳ್ಕೊಂಡು ಇವತ್ತಿನ ದಿವಸ ಅವರು ಯುದ್ಧ ಹಿಂದಕ್ಕೆ ಸರದ ಚಲೋ ಆಗೈತಿ. ಮತ್ತು ಅಕಸ್ಮಾತ್ ಅವರು ಹಿಂದೆ ಸರಿಲಿಲ್ಲಪ್ಪ ಅಂತಂದ್ರೆ ಅವರು ಒಬ್ಬರು ಉಳಿಯುವಂಥ ಪರಿಸ್ಥಿತಿ ಇವತ್ತಿನ ದಿವಸ ಇಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ತಂದೆಯವರು ಅವನಿಗೆ ಫೋನ್ ಮಾಡಿ ಕೇಳಿದ್ರು, ನಿನ್ನ ಲಗ್ನ ಆಗಿ 2-3 ದಿನಗಳು ಮಾತ್ರ ಕೇಳಿದೀವಿ, ನೀವು ಹೋಗ್ತೀನಿ ಅಂತ ಕೇಳಿದಾಗ, ಇಲ್ಲಿ ನಾ ಹೋಗ್ತೀನಿ, ನನ್ನ ನನ್ನ
ಇರಲಿ, ಸಹಿಸ್ಕೊಂಡು ಹೇಳ್ರಿ.
ನನ್ನ ಲಗ್ನಕ್ಕಿಂತ ನನ್ನ ದೇಶ ಸೇವೆ ಮುಖ್ಯ ಅಂಥೇಳಿ ಅವ್ರು ಫೋನಲ್ಲಿ ಹೇಳಿದ್ರು. ಅವ್ರು ಹೇಳ್ತಾ ಇದ್ದಾರೆ.
ಎಸ್ ವೀಕ್ಷಕರೇ, ಅಕ್ಬರ್ ಖಾನೆಯವರು ಇಂದು ಮಾತನಾಡುವ ಸಂದರ್ಭದಲ್ಲಿ, ಏಕೆಂದರೆ ತಮ್ಮ ಒಂದು ಹಳೆಯನನ್ನು ಬಿಟ್ಕೊಡ್ಬೇಕಲ್ಲ, ಅಲ್ಲಿ ಏನಾಗುತ್ತೋ ಏನೋ ಆ ಪರಮಾತ್ಮರಿಗೆ ಗೊತ್ತು. ಆದರೂ ಸಹಿತವಾಗಿ ದೇಶ ಸೇವೆ ಅನ್ನುವಂಥದ್ದು ಮುಖ್ಯ. ಈ ಒಂದು ಸಂದರ್ಭದಲ್ಲಿ ಅಗಲುವಿಕೆಯ ಸಂದರ್ಭದಲ್ಲಿ ಯಾರಿಗಾದರೂ ಕಣ್ಣೀರು ಬರ್ತಕ್ಕಂಥದ್ದು ಸಹಜ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಜಯ ಆಗತ್ತೆ ಅನ್ನುವಂಥದ್ದು ಅಕ್ಬರ್ ಖಾನೆ ಅವರು ತಿಳಿಸಿದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತೊಮ್ಮೆ ವೀಕ್ಷಕರೇ, ನಾವು ಇವತ್ತು army ಯ ಕಡೆ ಹೋಗ್ತಾ ಇದ್ದೀನಿ. army ಇಲ್ಲೇ ಇದ್ದಾರೆ, ತಮಗೆಲ್ಲ ಕಾಣಿಸ್ತಾ ಇರಬಹುದು. ಎಸ್, ಅವರಿಗೆ ಈ ಒಂದು ಸಂದರ್ಭದಲ್ಲಿ ಜಯ ಲಭಿಸಲಿ. ಸ್ವತಃ army ಯವರೊಂದಿಗೆ ನಾವು ಮಾತನಾಡ್ತಾ ಇದ್ದೀವಿ, ಅವರು ರೆಡಿಯಾಗಿದ್ದಾರೆ. ಯಾಕೆಂತಂದ್ರೆ ಮಾತಾಡಬೇಕು ಅನ್ನುವಂಥದ್ದು ನಮ್ಮ ವೀಕ್ಷಕರಿಗೆ ಸಂದೇಶ ಕೊಡಬೇಕು ಅಂತ. ಎಸ್, ಆದಮ್ ಬಿಜ್ಲಿ ಅವರ ತಮ್ಮ ಒಂದು ಅಭಿಪ್ರಾಯ ಏನು ಈ ಒಂದು ಯುದ್ಧದ ಸಂದರ್ಭದಲ್ಲಿ?
ನನ್ನ ಮದುವೆಯಾಗಿ ಇವಾಗ 3 ದಿನ ಆಗಿದೆ.
ಎಸ್
ನನ್ನ ಬಟಲಿನಿಂದ ಫೋನ್ ಬಂತು. ಇವಾಗ ಏನೂ ಆಗ್ಬೋದು ಏನಾಗುತ್ತೆ ಗೊತ್ತಿಲ್ಲ. ಇವಾಗ ನೀವು ನಾಳೆನೇ ಟ್ರೈನಲ್ಲಿ ಹತ್ತಬೇಕಂತ ಹೇಳಿದರು. ನಾನು ಬರ್ತೀನಿ ಅಂತ ಹೇಳಿದೆ ಅವರಿಗೆ. ಇವಾಗ ನನ್ನ ಫಸ್ಟ್ ಫ್ಯಾಮ್ಲಿ, ನನ್ನ ಬಟಾಲಿಯನ್ನ ದೇಶ ಸೇವೆ ಮಾಡೋದು ನನ್ನ ವೆಪನ್ ಫಸ್ಟ್ ಫ್ಯಾಮ್ಲಿ ಇದೆ.
ಎಸ್
ಆದ ನಂತರ ನನ್ನ ಸೆಕೆಂಡ್ ಫ್ಯಾಮ್ಲಿ, ಸೆಕೆಂಡ್ರಿ ನಾವು ನನ್ನ ಫ್ಯಾಮ್ಲಿ ಕೊಡ್ತೀನಿ. ನಮಗೆ ಇನ್ನೊಂದು ಅವಕಾಶ ಸಿಕ್ಕಿದೆ ದೇಶ ಸೇವೆ ಮಾಡೋಕ್ಕೆ. ದೇಶ ಸೇವೆ ಮಾಡೋಕ್ಕೆ ನಾನು ಸಿದ್ಧನಾಗಿದ್ದೀನಿ. ನನ್ನ ಪ್ರಾಣ ಯಾವತ್ತೂ ದೇಶಕ್ಕಾಗಿ ಮುಡಿಪಾಗಿ ಇಟ್ಟಿದ್ದೀನಿ. ಇಷ್ಟು ಹೇಳಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಎಸ್ ಎಸ್ ವೀಕ್ಷಕರೇ, ಫಸ್ಟ್ ವೆಪನ್ ಅದು ದೇಶದ ಸೇವೆ, ಸೆಕೆಂಡ್ ವೆಪನ್ ನನ್ನ ಒಂದು ಫ್ಯಾಮಿಲಿ ಅಂತಕ್ಕಂಥದ್ದು. ದೇಶದ ಸೇವೆಗಾಗಿ ನನ್ನ ಜೀವವನ್ನು ಮುಡುಪಾಗಿಟ್ಟು ಹೋರಾಡ್ತೀನಿ ಅನ್ನುವಂಥ ಮಾತನ್ನು ತಿಳಿಸಿದ್ದಾರೆ. ಎಸ್, ಅವರಿಗೆ ನಾವು ಒಂದು ಎಷ್ಟು ಹೊತ್ತಿದ್ರು ಸಲಾಂ ಅಥವಾ ಸೆಲ್ಯೂಟ್ ಅನ್ನುವಂಥದ್ದು ಕೊಡೋಣ. ಸರ್, ತಮಗೆ ಅನಂತ ಸೆಲ್ಯೂಟ್ಗಳನ್ನು ಅರ್ಪಿಸ್ತಾ ಇದ್ದೀವಿ ನಮ್ಮ ವೀಕ್ಷಕರ ವತಿಯಿಂದ. ಜೈ ಹಿಂದ್, ಜೈ ಭಾರತ್.
भारत माता की, भारत माता की।
ಟಾರ್ಚ್ ಹಾಕ್ರಿ.
ಎಸ್ ವೀಕ್ಷಕರೇ, ಮಾಜಿ ಸೈನಿಕರು ನಮ್ಮೊಂದಿಗಿದ್ದಾರೆ. ಸಿದ್ದಪ್ಪ ಮುಳವಾಡ ಅನ್ನುವಂಥದ್ದು. ಇವರು ಈಗಾಗಲೇ ಅನೇಕ ವರ್ಷಗಳವರೆಗೆ ಸೇವೆಯನ್ನು ಅನ್ನುವಂಥ ಸಲ್ಲಿಸಿ ಇವತ್ತು ದೇಶದ ಪರಿಸ್ಥಿತಿ ಹೆಂಗಿದೆ ಅಂತಂದರೆ ಮಾಜಿ ಸೈನಿಕರು ಅಂದರೆ ನಿವೃತ್ತಿ ಹೊಂದಿದ ಸೈನಿಕರು ಸಹಿತವಾಗಿ ಬಟಾಲಿಯನ್ ಕಮಾಂಡರ್ ಒಂದೊಂದು ಸಲ ಆದೇಶ ಮಾಡಬಹುದು ಅನ್ನುವಂಥ ಒಂದು ಇಂಗಿತಾರ್ಥವನ್ನಿಟ್ಕೊಂಡು ಈಗಾಗಲೇ ನಮ್ಮ ಆದಮ್ ಬಿಜಲಿ ಅವರಿಗೆ ಅವರು ಕೊಟ್ಟು ಕಳಿಸ್ತಾ ಇದ್ದಾರೆ. ಬಟ್ ಆ ಒಂದು ಪರಿಸ್ಥಿತಿ ಬಂತು ಅಂದರೆ ನಾನು ಯುದ್ಧಕ್ಕೆ ಹೋಗ್ಲಿಕ್ಕೆ ತಯಾರದೀನಿ ಅನ್ನುವಂಥದ್ದು ಸಿದ್ದು ಮುಳವಾಡ ಅವರು ಇದ್ದಾರೆ. ಅವರು ತಮ್ಮ ವಿಚಾರಗಳನ್ನು ಹಂಚಿಕೊಳ್ತಾರೆ ವೀಕ್ಷಕರೇ. ಹಾಗಾದರೆ ಸಿದ್ದು ಮುಳವಾಡ ಅವರೇ ನಮಸ್ಕಾರ. ತಮ್ಮ ಒಂದು ಈ ಸಂದರ್ಭದಲ್ಲಿ ವಿಚಾರಗಳೇನು? ತಮ್ಮ ಒಂದು ಇಂಥ ಪರಿಸ್ಥಿತಿ ಒಳಗೆ ತಾವು ಏನು ಮಾತಾಡ್ತೀರಿ?
ಆದಮ್ ಬಿಜಲಿ ಸೂಟಿಗೆ ಬಂದಿದ್ರು.
ಎಸ್.
ಬಂದ್ಮೇಲೆ ಅವರು ಇಲ್ಲೇ ಮ್ಯಾರೇಜ್ ಆದರು. ಮ್ಯಾರೇಜ್ ಆಗಿ ಇಲ್ಲಿ ನಮ್ಮದು ಅವ್ರ ಪರಿವಾರ ಎಲ್ಲ ಊರು ಬಿಟ್ಟು ಮತ್ತು ಅವರು ತಮ್ಮ ಡ್ಯೂಟಿ ಜಾಯಿನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅವ್ರು ನಾವು ಸಂತೋಷದಿಂದ ಅವರಿಗೆ ನಾವು ಬೀಳ್ಕೊಡೋಣ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಎಸ್ ಸಿದ್ದು ಮುಳವಾಡ ಅವರೇ, ಈಗ ತಮ್ಮ ಅಕಸ್ಮಾತ್ ಮೇಲಾಧಿಕಾರಿಗಳು ತಮಗೇನಾದರೂ ಸಂದೇಶವನ್ನು ರವಾನಿಸಿದರು, ನಮ್ಮ ಮಿಲಿಟರಿ ಫೋರ್ಸ್ ಕಡಿಮೆ ಇದೆ, ನೀವು ನಿವೃತ್ತಿ ಹೊಂದಿದ್ರಿ, ಬಟ್ ನೀವು ಮತ್ತೆ ಬಂದು ಜಾಯಿನ್ ಆಗ್ತೀರಾ ಅಂತ ಪ್ರಶ್ನೆ ಮಾಡಿದ್ರೆ ತಮ್ಮ ಉದ್ದೇಶವೇನು?
ನಾನು ಹೋಗ್ತೇನೆ.
ಎಸ್, ಯುದ್ಧ ಮಾಡಲಿಕ್ಕೆ ತಾವು ರೆಡಿ ಇದೀರಿ, ಮತ್ತೆ ಒಂದು ಬಟಾಲಿಯನ್ಗೆ ಸೇರ್ಲಿಕ್ಕೆ ರೆಡಿ ಇದೀರಿ. ಎಸ್ ವೀಕ್ಷಕರೇ, ಅವರು ವಾಪಸ್ ಆ ಒಂದು ಬಟಾಲಿಯನ್ ಕಮಾಂಡರ್ ಆದೇಶ ಹೊರಡಿಸಿದ್ರೆ ಮತ್ತೆ ಯುದ್ಧಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ದೇಶ ಸೇವೆ ಮುಖ್ಯವಾಗಿರುವಂಥದ್ದು. army ಯ ಯಾವತ್ತೂ ಗುಣದಲ್ಲಿ ಅದು ಹರಿದುಕೊಂಡು ಬಂದಿರತಕ್ಕಂಥ ರಕ್ತ ಅಂತ ನಾವು ಹೇಳ್ತಾ ಇದ್ದೀವಿ. ಹಾಗಾದರೆ ಮತ್ತೆ ಇವರ ಒಂದು ಜಯ ಅನ್ನುವಂಥದ್ದು ಖಂಡಿತ ಲಭಿಸಲಿ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕೊನೆ ಪಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್.
ಮತ್ತೆ ಇನ್ನೊಂದು ಸಂತೋಷ ಸುದ್ದಿ, ಸೀಸ್ ಫೈರ್ ಆಗೈತೆ. ಇದು ಸೀಸ್ ಫೈರ್ ಮಾಡಿದ್ರು, ಯುದ್ಧ ಸಮಾಪ್ತ ಆಯ್ತು.
ಅವ್ರು ಏನೇ ಒಂದು ಶಬ್ದವನ್ನ ಬಳಸಿದ್ರೆ ಸೀಸ್ ಫೈರ್ ಅಂತಕ್ಕಂಥದ್ದು ನಮ್ಮ ವೀಕ್ಷಕರಿಗೆ ಅದನ್ನ ಗೊತ್ತಾಗಲ್ಲ. ಬಟ್ ಹಂಗಂದ್ರೆ ಏನು?
ಸೀಸ್ ಫೈರ್ ಅಂದ್ರೆ ಅವರು ನಮ್ಮ ವೈರಿ ದೇಶದಲ್ಲ ಪಾಕಿಸ್ತಾನ, ಅವರು ನಾವು ಯುದ್ಧ ಮಾಡಲ್ಲ, ನಮ್ಮಲ್ಲಿ ತಾಕತ್ತಿಲ್ಲ, ಅದರ ಸಲುವಾಗಿ ನಾವು ಒಪ್ಪಂದಕ್ಕೆ ಬರ್ತೇವೆ, ಯುದ್ಧ ಸಮಾಪ್ತ ಮಾಡಿರಿ ಅಂತ ಹೇಳಿ ಸೀಸ್ ಫೈರ್ ಅಂತಾರೆ.
ವೀಕ್ಷಕರೇ, ಸಿದ್ದು ಮುಳವಾಡ ಅವರು ತಮ್ಮ ಒಂದು ವಿಚಾರಧಾರೆಗಳನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳು.